ಮನದ ಕಡಲು ಚಿತ್ರದ ಪ್ರಮೋಷನ್. ಸಕ್ಕರೆ ನಾಡು ಮಂಡ್ಯದಿಂದ ಪ್ರಚಾರ ಶುರು ಮಾಡಿದ ಚಿತ್ರತಂಡ. ಇದೇ ಮಾರ್ಚ್ ಇಪ್ಪತ್ತೆಂಟರಂದು ತೆರೆ ಕಾಣಲಿರುವ ಸಿನಿಮಾ. ಮಂಡ್ಯದ ಗುರುಶ್ರೀ ಚಿತ್ರಮಂದಿರದಲ್ಲಿ ಪ್ರಚಾರ ಆರಂಭ. ಇಕೆ ಎಂಟರ್ಟೈನರ್ ನಿರ್ಮಾಣದ ಚಿತ್ರ. ನಿರ್ಮಾಪಕ ಇ ಕೃಷ್ಣಪ್ಪ, ನಿರ್ದೇಶಕ ಯೋಗರಾಜ್ ಭಟ್ ಜೋಡಿಯ ಎರಡನೇ ಚಿತ್ರ. ಹದಿನೆಂಟು ವರ್ಷಗಳ ನಂತರ ಒಂದಾದ ಇ ಕೃಷ್ಣಪ್ಪ ಯೋಗರಾಜ್ ಭಟ್ ಜೋಡಿ. ಈ ಹಿಂದೆ ಮುಂಗಾರು ಮಳೆ ಚಿತ್ರ ಮಾಡಿದ್ದ ಇದೇ ಜೋಡಿ. ಮನದ ಕಡಲು ಚಿತ್ರದ ಮೂಲಕ ನಾಯಕ ನಟನಾಗಿ ಚಿತ್ರರಂಗ ಪ್ರವೇಶಿಸುತ್ತಿರುವ ಯುವ ಪ್ರತಿಭೆ ಸುಮುಖ. ಸುಮುಖಗೆ ನಾಯಕಿಯರಾಗಿ ರಾಶಿಕಾ ಶೆಟ್ಟಿ ಮತ್ತು ಅಂಜಲಿ ನಟನೆ. ಹಿರಿಯ ನಟರಾದ ದತ್ತಣ್ಣ, ರಂಗಾಯಣ ರಘು ಸೇರಿದಂತೆ ಬಹು ತಾರಾಗಣದ ಚಿತ್ರ. ಮಂಡ್ಯದಿಂದಲೇ ಚಿತ್ರದ ಪ್ರಮೋಷನ್ ಆರಂಭ. ಮಂಡ್ಯದ ಜನ ಎಲ್ಲರಿಗೂ ಬೆಂಬಲಿಸುತ್ತಾರೆ ಅನ್ನೋ ನಂಬಿಕೆ ಇದೆ. ತುಂಬಾ ದಿನಗಳ ನಂತರ ಉತ್ತಮ ಲವ್ ಸ್ಟೋರಿ ಇರುವ ಚಿತ್ರ ಬರ್ತಿದೆ. ಜನ ಇತ್ತೀಚೆಗೆ ಚಿತ್ರಮಂದಿರಗಳಿಗೆ ಬರೋದು ಕಡಿಮೆ ಆಗ್ತಿದೆ. ಜನರಿಲ್ಲದೆ ಚಿತ್ರಮಂದಿರಗಳು ಖಾಲಿ ಇವೆ. ಮನದ ಕಡಲು ಮೂಲಕ ಮತ್ತೆ ಜನಸಾಗರ ಚಿತ್ರಮಂದಿರದತ್ತ ಬರುವ ವಿಶ್ವಾಸ ಇದೆ. ಎಲ್ಲರೂ ಈ ಸಿನಿಮಾ ನೋಡಿ ಆಶೀರ್ವದಿಸಿ ಕನ್ನಡ ಚಿತ್ರರಂಗವನ್ನು ಉಳಿಸಿ ಬೆಳೆಸಿ ಎಂದು ಮನವಿ ಮಾಡಿದ ಚಿತ್ರ ನಿರ್ದೇಶಕ ಯೋಗರಾಜ್ ಭಟ್. ವರದಿ Girish, N K S T V four, Mandya.
Anish ಅಂತ. ಆ, ಮನದ ಕಡಲು ಮಾರ್ಚ್ ಇಪ್ಪತ್ತೆಂಟಿಗೆ ರಿಲೀಸ್ ಆಗ್ತಾ ಇದೆ. ಇದು ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ, ಹಾಗೆ ಫ್ಯಾಮಿಲಿ ಸ್ಟೋರಿ. ಆ್ಯಂಡ್ ಸ್ಪೆಷಲಿ ಎಲ್ಲ ಸಿನಿಮಾದಲ್ಲಿ ಹುಡುಗರು ಫ್ರೆಂಡ್ಶಿಪ್ ತೋರಿಸ್ತಾರೆ, ಬಟ್ ಇದು ಈ ಒಂದು ಸಿನಿಮಾಲಿ ನಮ್ಮಿಬ್ರದ್ದು ಹುಡುಗಿರ್ ಫ್ರೆಂಡ್ಶಿಪ್ ತುಂಬ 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 ಚೆನ್ನಾಗಿ ತೋರಿಸಿದ್ದಾರೆ, ತುಂಬ ಆ್ಯಕ್ಯುರೇಟ್ ಆಗಿ ತೋರಿಸಿದ್ದಾರೆ. ಅದು ಒಂದು ಸ್ಪೆಷಲ್ ಪಾಯಿಂಟ್ ಈ ಸಿನಿಮಾದಲ್ಲಿ. ನಾನು ಇದಕ್ಕಿಂತ ಮುಂಚೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಅಂಬಿ ನಿನಗೆ ವಯಸ್ಸಾಯ್ತು ಅನ್ನೋ ಸಿನಿಮಾಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದೆ. ಅಂಬರೀಶ್ ಸರ್ ನಂಗೆ ತುಂಬ ಸತಿ ಹೇಳ್ತಾ ಇದ್ರು, ಮಂಡ್ಯದಲ್ಲಿ ಆ ಪ್ರೀತಿ ಸಿಕ್ಕೋದು ಇನ್ನೆಲ್ಲೂ ಸಿಕ್ಕಲ್ಲ ಅಂತ. I hope that's true. ನಮ್ಮ ಸಿನಿಮಾ ಮಾರ್ಚ್ ಇಪ್ಪತ್ತೆಂಟಿಗೆ ರಿಲೀಸ್ ಆಗ್ತಾ ಇದೆ. ನಿಮ್ ಎಲ್ರದ್ದು ಪ್ರೀತಿ ಬೇಕೇ ಬೇಕು. ಪ್ಲೀಸ್ ಸಪೋರ್ಟ್ ಮಾಡಿ, ಪ್ಲೀಸ್ ನೋಡಿ ಮಾರ್ಚ್ ಇಪ್ಪತ್ತೆಂಟು.
ಇಷ್ಟು ಗಡಿಬಿಡಿ ಮಧ್ಯೆನೂ ಒಂದು ಪುಟ್ಟ ಚಿತ್ರತಂಡ ಬಂದು ಬಂದಿದೆ ಅಂತ ಹೇಳಿ ತಾವೆಲ್ಲ ಇಲ್ಲಿ ಬಂದಿದ್ದೀರಿ. ನಮಗೆ ಜಾಗ ಕೊಟ್ಟ ಗುರುಶ್ರೀ ಮಹಾಲಕ್ಷ್ಮಿ ಬರಬೇಕಿತ್ತು, ಇನ್ನೇನು ಬರಲಿದ್ದಾರೆ ಪಾಪು ಸಾಹೇಬರು, ಅವರಿಗೂ ಧನ್ಯವಾದ. ನಾನು ಅಲ್ಲಿ ಹೊರಗಡೆ ಮೆಟ್ಲತ್ರ ಒಂದು ಕಾರ್ಯಕ್ರಮ ಮಾಡ್ತಿದ್ದೆ ನೀವೆಲ್ಲ ಬರೋದಕ್ಕೆ ಮುಂಚೆ. ಪ್ರತಿಯೊಬ್ಬ ಪ್ರೇಕ್ಷಕ ಉತ್ಸಾಹದಿಂದ ಒಳಗೆ ಬರ್ತಾನೆ, ವಾಪಸ್ ಹೋಗ್ತಾ ಆ ಮೆಟ್ಲುಗಳ ಮೇಲೇನೆ ನಿರ್ದೇಶಕರು, ನಟ ನಟಿಯರೆಲ್ಲ ಹುಟ್ಕೊಳ್ಳೋದು. ಅವನಿಗೆ ಅನ್ಸ್ಬಿಡುತ್ತೆ, ಈ ಸಿನಿಮಾಗಿಂತ ಬೆಟ್ರಾಗಿ ನಾನು ಡೈರೆಕ್ಟರ್ ಮಾಡ್ತೀನಿ ಅಂತ ಯಾರೋ ಒಬ್ಬ ಮೆಟ್ಲಲ್ಲಿ ಯೋಚನೆ ಮಾಡ್ತಾನೆ. ಇನ್ನೊಬ್ಬ ನಾಯಕ ಅವ್ರಿಗಿಂತ ಚೆನ್ನಾಗಿ ನಾನು ಆ್ಯಕ್ಟ್ ಮಾಡ್ತೀನಿ ಅಂದ್ಬಿಟ್ಟು ಆ ಮೆಟ್ಲಲ್ಲಿ ಯೋಚನೆ ಮಾಡ್ತಾನೆ, ನಾಯಕಿ ಯೋಚನೆ ಮಾಡ್ತಾಳೆ. ಹೀಗೆ ಹಲವಾರು ಚಿತ್ರರಂಗದ ಪ್ರತಿಭೆಗಳು ಹುಟ್ಟೋದಕ್ಕೆ ಕಾರಣವೇ ಆ ಮೆಟ್ಲುಗಳು ಅಂತ ಒಂದು ಕಾರ್ಯಕ್ರಮ ಮಾಡ್ತಿದ್ದೆ. ತುಂಬ ಕಾಲದಿಂದ ತುಂಬ ಹೆಸರುವಾಸಿಯಾದ ಚಿತ್ರಮಂದಿರ ಇದು. ಮತ್ತು ಮಂಡ್ಯ ಕೂಡ ಕನ್ನಡ ಚಿತ್ರಗಳಿಗೆ ತುಂಬ ಬಾಚಿ ತಪ್ಕೊಂಡು ಮುದ್ದು ಮಾಡಿ ಬೆಳೆಸಿದಂಥ ನಾಡು. ಈ ನಾಡಿಗೆ ಬರೋದೇ ಒಂದು ಸಂತೋಷ. ಮನದ ಕಡಲು ಮನದ ಕಡಲು ಮಾರ್ಚ್ ಇಪ್ಪತ್ತೆಂಟಕ್ಕೆ ರಿಲೀಸ್ ಆಗ್ತಿದೆ. ಮಾರ್ಚ್ ಇಪ್ಪತ್ತೆಂಟಕ್ಕೆ ತಮ್ಮೆಲ್ಲರ ಹಾರೈಕೆ ಇರಲಿ ಅಂತ ನೇರವಾಗಿ ಜನರ ಸಂದರ್ಶನ ಮಾಡಿ ಪ್ರತಿಯೊಬ್ಬರಲ್ಲೂ ವಿನಂತಿ ಮಾಡ್ಕೊಳ್ಳೋದಕ್ಕೆ ನಾವು ಮಂಡ್ಯದಿಂದ ಮೈಸೂರಿಗೆ ಹೋಗಿ ಅಲ್ಲಿಂದ ಹಾಸನ, ಶಿವಮೊಗ್ಗ ಈ ಥರ ನಾಡಿನ ಹಲವಾರು ಜಾಗಗಳಿಗೆ ಹೋಗ್ತಿದ್ದೇವೆ. ಈ ಕನ್ನಡ ಅಚ್ಚ ಕನ್ನಡ ಕ್ಷೇತ್ರದಿಂದ ನಮ್ಮ ಜರ್ನಿ ಶುರುವಾಗಿರೋದಕ್ಕೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ. ನಾನು ಬಿಡದಿಯಿಂದ ಇಲ್ಲಿವರೆಗೆ ಸುಮಾರು ಜನ ಟೈಟ್ಲ್ ಕೇಳಿದ್ರು, ರಿಲೀಸ್ ಡೇಟ್ ಕೇಳಿದ್ರು, ಹಾಡುಗಳನ್ನು ಕೇಳಿದ್ರು, ಸಿಕ್ಕಿದ್ರು. ಅವ್ರನ್ನ ನೇರವಾಗಿ ಮಾತಾಡ್ಸಿದ್ರೇ ಅದರಲ್ಲೊಂದು ದೊಡ್ಡ ಸುಖ ಇರೋದು. ಪ್ರತಿಯೊಬ್ಬನನ್ನು ನೇರವಾಗಿ ನಾನು ಕೈ ಮುಗಿದು ಕೇಳ್ಕೊಳ್ಳೋದು, ಕನ್ನಡ ಸಿನಿಮಾಗಳನ್ನು ಬಂದು ಚಿತ್ರಮಂದಿರಕ್ಕೆ ಬಂದು ನೋಡಿ ನಮ್ಮೆಲ್ಲರನ್ನೂ ಕಾಪಾಡಬೇಕು. ನಾವು ಏನೇ ಹಾರಾಡಿದ್ರು ನಮ್ಮ ಯಶಸ್ಸಾಗಲಿ ನಮ್ಮ ಬಾಳಾಗಲಿ ಇರೋದು ನಮ್ಮೆಲ್ಲರ ಶಿಳ್ಳೆ ಚಪ್ಪಾಳೆಯಲ್ಲಿ. ಸೊ ಇದನ್ನು ನಾನು ಪ್ರತಿ ಪ್ರೇಕ್ಷಕರಿಗೂ ಕೇಳ್ಕೊತಿದ್ದೀನಿ, ಅದನ್ನೇ ಮಾಧ್ಯಮದವ್ರಿಗೂ ಕೇಳ್ಕೊತೀನಿ. ಕನ್ನಡ ಚಿತ್ರಗಳ ಬೆಳವಣಿಗೆ ಮತ್ತೊಂದು ಉಚ್ಛಾಯ ಸ್ಥಿತಿ ತಲುಪಬೇಕದು. ಈ ಸಾವಿರದ ಎರಡುನೂರು ಕೆಪಾಸಿಟಿ ಇರೋ ಈ ಚಿತ್ರಮಂದಿರಕ್ಕೆ ಅಟ್ಲೀಸ್ಟ್ ಒಂದು ಸಾವಿರ ಜನ ಬರೋ ಥರ ಆಗಬೇಕು ಅನ್ನೋದು ನನ್ನ ಒಂದು ಆಶಯ. ಅದು ಎಲ್ಲರೂ ಕೈ ಜೋಡಿಸಿದರೆ ಹಾಗೆ ಆಗುತ್ತೆ. ಯಾಕಂದರೆ ಇದು ಮುಂಗಾರು ಮಳೆ ತಂಡ ಮಾಡಿರೋ ಸಿನಿಮಾ ಅವತ್ತಿನ ಕಾಲನೂ ಹಾಗಿತ್ತು. ತುಂಬ ಕಷ್ಟದ ದಿನಗಳಲ್ಲಿ ಅದು ಎಷ್ಟೋ ಜನರನ್ನ ಥಿಯೇಟ್ರಿಗೆ ಕರೆತಂತು. ಅದೇ ತಂಡದ ಮತ್ತೊಂದು ಪ್ರಯತ್ನ ಇದು. ಅವತ್ತು ಮುಂಗಾರು ಮಳೆ, ಇವತ್ತು ಮನದ ಕಡಲು. ಜೈ ಮನದ ಕಡಲು, ಮಾರ್ಚ್ ಇಪ್ಪತ್ತೆಂಟು. Thank you so much.
ನಿಮಗೆ
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಶಿಕಾ ಶೆಟ್ಟಿ. ನಮ್ಮ ಸಿನಿಮಾ ಮನದ ಕಡಲು ಇಪ್ಪತ್ತೆಂಟಕ್ಕೆ ರಿಲೀಸ್ ಆಗ್ತಿದೆ. ಇವತ್ತು ನಾವು ಮಂಡ್ಯದಲ್ಲಿದ್ದೀವಿ. ಒಂದ್ ವಾರ ಒಂದ್ ಪ್ರಮೋಷನ್ ಸ್ಟಾರ್ಟ್ ಮಾಡ್ದಾಗ್ಲಿಂದಾನು ಎಲ್ಲಾ ಕಡೆ ಹೋಗ್ತಿದೀವಿ, ಜನಗಳ ಜೊತೆ ಇಂಟ್ರಾಕ್ಟ್ ಮಾಡ್ತಾ ಇದೀವಿ. ನಮ್ ಯೋಗರಾಜ್ ಸರ್ ಹೇಳ್ತಿದ್ರು ಯಾವಾಗ್ಲೂ ಜನ ಜೊತೆ ಬೆರೀಬೇಕು ಸರ್, ಎಲ್ಲಾ ಜೊತೆ ಮಾತಾಡ್ಬೇಕು, ಅವಾಗ್ಲೇ ನಿಮ್ ಮುಖ ಪರಿಚಯ ಆಗತ್ತೆ ಅಂತ. ನಾವ್ ಅದನ್ನೆಲ್ಲ ಟ್ರೈ ಮಾಡ್ತಿದೀವಿ. ಆಡಿಯನ್ಸ್ನ ಕನೆಕ್ಟ್ ಆಗಕ್ಕೆ ಎಲ್ಲ ಎಲ್ಲಾ ತರದಿಂದನೂ ನಾವೆಲ್ಲ ಟ್ರೈ ಮಾಡ್ತಿದೀವಿ. ಸೊ ಒಂದ್ ಒಳ್ಳೆ ಸಬ್ಜೆಕ್ಟ್, ನಮ್ ಇಡೀ ಟೀಮ್ ತುಂಬಾ ಎಫರ್ಟ್ ಹಾಕಿ ಒಂದ್ ಒಳ್ಳೆ ಒಂದ್ ಬ್ಯೂಟಿಫುಲ್ ಸ್ಟೋರಿ ಮಾಡಿದೀವಿ. ಮನದ ಕಡಲು ಮಾರ್ಚ್ ಟ್ವೆಂಟಿ ಏಯ್ಟ್ ರಿಲೀಸ್ ಆಗ್ತಿದೆ. ಪ್ಲೀಸ್ ಎಲ್ಲರ ಸಪೋರ್ಟ್, ಆಶೀರ್ವಾದ ನಮ್ ಸಿನಿಮಾ ಸಿನಿಮಾಗ್ ಬೇಕು. ಮಿಸ್ ಮಾಡ್ದಲೆ ನೋಡಿ. ಮಾರ್ಚ್ ಟ್ವೆಂಟಿ ಏತ್ ಮನದ ಕಡಲು.
ಮಾಡೋದು ನೀವು ಹೇಳಿದ ಒಂದು ನೀವು ಕೇಳೋದಕ್ಕೆ ಅದು ಟ್ರೆಂಡ್ ಟ್ರೆಂಡ್ ಅಂತ ಒಂದು ಬೆಲ್ ಹೊಡಿತು. ಇದು ತುಂಬ ಒಳ್ಳೆ ಸರ್. ಇದು ನಾನು ಯಾವಾಗಲೂ ಕೇಳೋದು, ನಾವು ಮೈಸೂರಿಗೆ ಹೋಗಿ ಬಂದ್ವಿ ಲಾಸ್ಟ್ ಟೈಮ್, ಮಂಡ್ಯಾಗ ಹೋಗಿಲ್ವಾ ಮಂಡ್ಯಾಗ ಹೋಗಿಲ್ವಾ ಅಂತ. ನನಗೆ ಒಂದು ಗ್ಯಾರಂಟಿ, ಮಂಡ್ಯದಲ್ಲಿರೋ ಜನ ತುಂಬ ಸಿನಿಮಾನ ಪ್ರೀತಿ ಮಾಡ್ತಾರೆ ಅಂತ ನನಗೆ ಗೊತ್ತು. ಇಲ್ಲಿ ಇಲ್ಲಿ ಫ್ಯಾನ್ಸ್ ಇದಾರಲ್ಲ, ಇದು ಎಂದೆಂದಿಗೂ ಇರೋ ಫ್ಯಾನ್ಸ್ಗಳು. ಒಂದ್ಸಲಿ ನಾವು ನಮ್ಮ ಛಾಪನ್ನ ತೋರಿಸ್ಬಿಟ್ರೆ ಅವ್ರು ಯಾವತ್ತೂ ನಮ್ಮ ಜೊತೆ ನಿಲ್ತಾರೆ ಅನ್ನೋ ನಮಗೆ ಗ್ಯಾರಂಟಿ ಇದೆ. ಅದು ಯಾವುದೇ ಆಗಿರಲಿ, ಸಿನಿಮಾ ಆಗಿರಲಿ, ಪಾಲಿಟಿಕ್ಸ್ ಆಗಿರಲಿ, ಏನೇ ಆಗಿರಲಿ, ಜನ ಬಂದು ನಿಲ್ತಾರೆ. ನಾವು ಒಬ್ಬ ಐಡಲ್ ಆಗಿ ಬಂದಾಗ ಅವ್ರು ನಿಲ್ತಾರೆ ಅನ್ನೋ ನಮಗೆ ಗ್ಯಾರಂಟಿ ಯಾವಾಗಲೂ ಇತಿಹಾಸ ತೋರಿಸಿದೆ. ಸೊ ಆದ್ರಿಂದ ನನಗೆ ಖುಷಿ ಇದೆ, ಇಲ್ಲಿಂದ ನಾವು ಶುರು ಮಾಡಿದೀವಿ ಜರ್ನಿ ನಮ್ಮ ಪ್ರಮೋಷನ್ ಅಂತ. ಇದೇ ಇದೇ ಥಿಯೇಟ್ರಲ್ಲಿ ಈ ಸಾವಿರದ ಇನ್ನೂರು ಸೀಟ್ಸ್ಗಳನ್ನ ನಾವು ಫಿಲ್ ಮಾಡಬೇಕು ಅಂತ ನಮ್ಮ ಆಸೆ. ನಾವು ಹೊಸಬ್ರು, ನಾವು ಇದೇ ಆಸೆ ಕಟ್ಕೊಂಡು ಬರ್ತೀವಿ. ನಮ್ಗಿದೆ, ನಾವು ಇದೇ ನೋಡಿರೋದು ಚಿಕ್ಕವ್ರು ಇರ್ಬೇಕಾದ್ರೆ ಥಿಯೇಟ್ರಿಗೆ ಹೋದಾಗ ಇಡೀ ಥಿಯೇಟ್ರ್ ತುಂಬಿಕೊಂಡಿತ್ತು. ನಾನು ಅದೇ ಕನ್ಸಿಟ್ಕೊಂಡು ನಾವು ಬೆಳೆದಿದ್ದು, ಈ ಥಿಯೇಟ್ರ್ ನಾನು ತುಂಬಿಸ್ಬೇಕು ಅಂತ. ಇವಾಗ ಬರೋ ಅಷ್ಟರಲ್ಲಿ ಈ ಥರ ಆಗಿರುತ್ತೆ ಸಂದರ್ಭ ಅಂತ ನಮಗೂ ಗೊತ್ತಿರಲ್ಲ, ಬಟ್ ಆದ್ರೂ ನಾವು ಈ ದಾರಿ ತೊಗೊಂಡಿದ್ದೀವಿ. ಸೊ ಇವಾಗ ನನಗೆ ಭರವಸೆ ನಮ್ಮ ಮಂಡ್ಯದವರಾಗ್ಲಿ, ನಮ್ಮ ಇಡೀ ಕರ್ನಾಟಕ ಜನ ನಮಗೆ ಕೊಡ್ತಾರೆ ಅಂತ ನನ್ನ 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 ಇದು ಆಸೆ. ಸೊ ದಯವಿಟ್ಟು ಎಲ್ಲರೂ ನಮ್ಮ ಸಿನಿಮಾಗೆ ಪ್ರೀತಿ ಕೊಡಿ, ಆಶೀರ್ವಾದ ಮಾಡಿ. ಮಾರ್ಚ್ ಇಪ್ಪತ್ತೆಂಟಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗುತ್ತೆ. ತುಂಬ ಶ್ರಮಪಟ್ಟು ತುಂಬ ಪ್ರೀತಿಯಿಂದ ಈ ಸಿನಿಮಾ ಮಾಡಿದ್ವಿ. ಇನ್ನು ಮತ್ತೊಂದು ಪ್ರೀತಿ, ಪ್ರೀತಿಯ ಕಥೆ, ಮತ್ತೊಂದು ಮುಂಗಾರು ಮಳೆ. ದಯವಿಟ್ಟು ಮಾರ್ಚ್ ಇಪ್ಪತ್ತೆಂಟಿಗೆ ಎಲ್ಲರೂ ಬಂದು ನಿಮ್ಮ ಪ್ರೀತಿಯನ್ನು ನಿಮ್ಮ ನಮ್ಮ ಚಿತ್ರಮಂದಿರದಲ್ಲಿ ತೋರಿಸ್ಬೇಕು ಅಷ್ಟೇ ಹೇಳ್ತೀನಿ. Thank you.